PAN 2.0. ವೀಕ್ಷಕರೇ, PAN card 2.0 ಅನ್ನುವ ಹೆಸರಂತರೂ ಕೇಳಿರ್ತೀರಿ ಪ್ರತಿಯೊಬ್ಬರು ಕೂಡ. ಈಗಾಗಲೇ ಹೊಸ ವರ್ಷನ್ ಬರ್ತಾ ಇರುವಂತದ್ದು. ಈ ಒಂದು PAN ಕಾರ್ಡ್ ಅನ್ನ ನಾವು ಮತ್ತೊಮ್ಮೆ ಮಾಡಿಸ್ಬೇಕಾ ಅನ್ನುವಂತಹ ಕ್ವಶನ್ಗಳು ಪ್ರತಿಯೊಬ್ಬರ ತಲೆಯಲ್ಲಿ ಇರುವಂತದ್ದು. ಸೊ ನಾನು ಈ ಒಂದು PAN ಕಾರ್ಡ್ 2.0 ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದನ್ನ ಕ್ಲಿಯರ್ ಆಗಿ ತಿಳಿಸ್ಕೊಡೋನಿದ್ದೀನಿ. ಅಂದ್ರೆ ಕೆಳಗಿನ ಇಟ್ಕೊಂಡು ಮ್ಯಾಗಿನ ತಕ ಪ್ರತಿಯೊಂದು ವಿಷಯವನ್ನ ನಿಮ್ ಮುಂದೆ ಇಡ್ತಾ ಹೋಗ್ತೀನಿ. ಈ ಒಂದು PAN ಕಾರ್ಡ್ ನಿಂದ ಅನುಕೂಲ ಏನಿದೆ ಅಂದ್ರೆ, ಈಗ ಹೊಸ ವೇರಿಯೇಷನ್ ಬರ್ತಾ ಇದೆ ಅಲ್ಲ, ಅಪ್ಡೇಟ್ ಆಗ್ತಾ ಇರುವಂತದ್ದು, ಇದರಿಂದ ಅನುಕೂಲ ಏನಿದೆ, ಇದನ್ನ ಚೇಂಜ್ ಮಾಡ್ಲೇಬೇಕಾಗಿತ್ತಾ, ಅಪ್ಡೇಟ್ ಮಾಡ್ಲೇಬೇಕಾಗಿತ್ತಾ? ಸೊ ಇಂತಹ ಎಲ್ಲ ಸಾಕಷ್ಟು ಕ್ವಶನ್ಸ್ ಗಳು ನಿಮ್ಮ ತಲೆಯಲ್ಲಿ ಇರ್ತದೆ. ಸೊ ಅದನ್ನ ಪ್ರತಿಯೊಂದನ್ನ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ನಾನು ಬಿಡಿಸ್ತಾ ನಿಮಗೆ ಕ್ಲಾರಿಟಿ ನಿಮ್ ಮುಂದೆ ಇಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಈ ಒಂದು PAN ಕಾರ್ಡ್ 2.0 ಬಗ್ಗೆ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ. ಅಂದ್ರೆ ನೀವು ಮಾಡಿಸ್ಬೇಕಾ ಅಥವಾ ಬೇಡ, ಇದ್ರೊಳಗಿನಿರುವಂತಹ ನಂಬರ್ ಚೇಂಜ್ ಆಗುತ್ತೆ, ನಂಬರ್ ಚೇಂಜ್ ಆದ್ರೆ ನಾವು ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಗಳಿಗೆ ಇದನ್ನ ಜಾಯಿಂಟ್ ಮತ್ತೆ ಮಾಡ್ಬೇಕಾ, ಇದನ್ನೆಲ್ಲನೂ ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ ಸಾಕು, ಮತ್ತೇನಿಲ್ಲ, ಎಲ್ಲಾನು ಕೂಡ ಕ್ಲಿಯರ್ ಆಗಿ ತಾನೇ ಅರ್ಥ ಆಗತ್ತೆ. ಇನ್ನೊಂದು, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿದ್ರೆ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ನೋಡ್ಕೊಳ್ಬಹುದು. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಏನೇ ಬಂದ್ಬಿಡ್ತೀನಿ. ಮೊದಲನೇದಾಗಿ ನಾನು ಒಂದು ಎಕ್ಸಾಂಪಲ್ ಸಮೇತ ನಾನು ನಿಮ್ಗೆ ತಿಳಿಸ್ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೋಡಿ, ಪ್ರತಿಯೊಂದು ಆಪ್ಸ್ ಗಳು ದಿನ ಕಳೆದಂತೆ ಅಪ್ಡೇಟ್ ಆಗ್ತಾ ಇರ್ತವೆ, ಗೊತ್ತಲ್ವಾ ನಿಮ್ಗೆ? ಪ್ರತಿಯೊಂದು ಆಪ್ಸ್ ಗಳು ಅಪ್ಡೇಟ್ ಆಗ್ತಾನೆ ಇರತ್ತೆ. ಅದರಲ್ಲಿ ನಮ್ಮ ಯೂಟ್ಯೂಬ್ ಕೂಡ ಆಗತ್ತೆ, ಪ್ಲೇಸ್ಟೋರ್ ಕೂಡ ಆಗತ್ತೆ, ಸಾಕಷ್ಟು ಗೇಮಿಂಗ್ಸ್ ಗಳು ಅಪ್ಡೇಟ್ ಆಗ್ತಾ ಇರತ್ತೆ. ಅಂತದ್ರಲ್ಲಿ PAN ಕಾರ್ಡ್ ಅಪ್ಡೇಟ್ ಆಗಬಾರ್ದಾ? PAN ಕಾರ್ಡ್ ಕೂಡ ಅಪ್ಡೇಟ್ ಆಗ್ತಾ ಇರುವಂತದ್ದು. ಇದು ಒಂದು ಎಕ್ಸಾಂಪಲ್ ಸಮೇತ ಹೇಳೋದಾದ್ರೆ WhatsApp ತಗೊಳ್ಳಿ. ಈ ಒಂದು WhatsApp change ಒಂದು ಅಪ್ಡೇಟ್ ಆಗ್ತಾನೆ ಇರುತ್ತೆ, ಹೊಸ ಹೊಸ ಫೀಚರ್ಸ್ ಗಳು ಬರ್ತಾ ಇರತ್ತೆ. ಈಗ ಚಾನೆಲ್ ಗಳನ್ನ ಕೂಡ ಸ್ಟಾರ್ಟ್ ಮಾಡಿದಾರೆ, ನಮ್ಗೆ ಗೊತ್ತಲ್ವಾ, WhatsApp ಚಾನೆಲ್ಗಳು. ಈ ರೀತಿ ಸಾಕಷ್ಟು ಬದಲಾವಣೆಗಳಾಗ್ತಾ ಇರುತ್ತೆ. ಅಂತದ್ರಲ್ಲಿ PAN ಕಾರ್ಡ್ ಗಳನ್ನ ಮೊದಲನೇ ಬಾರಿಗೆ ಅಪ್ಡೇಟ್ ಗಳನ್ನ ಚೇಂಜಸ್ ಮಾಡ್ತಾ ಇರುವಂತದ್ದು, ಒಂದ್ ಸ್ವಲ್ಪ ಫೀಚರ್ಸ್ ಗಳನ್ನ, ಹೆಚ್ಚಿನ ಫೀಚರ್ಸ್ ಗಳನ್ನ ಅಳವಡಿಸ್ತಾ ಇರುವಂತದ್ದು, ಹೈ ಸೆಕ್ಯೂರಿಟಿ ಗಳನ್ನ ಕೊಡ್ತಾ ಇರುವಂತದ್ದು. ಸೊ ನಿಮ್ಮ ಒಂದು PAN ಕಾರ್ಡ್ ಅನ್ನ ಹ್ಯಾಕ್ ಆಗದೆ ಇರುವಂತಹ ನೋಡ್ತಾ ಇರುವಂತದ್ದು, ಒಂದು QR code ಕೂಡ ಕೊಡ್ತಾ ಇರುವಂತದ್ದು. ಇದನ್ನೆಲ್ಲಾನು ಕೂಡ ನಾನು ಒಂದೊಂದಾಗಿ ಹೇಳ್ತಾ ಹೋಗೋನಿದ್ದೀನಿ. ಸೊ ಪ್ರತಿಯೊಂದನ್ನ ತಿಳಿಸ್ಕೊಡ್ತೀನಿ. ಸೊ ನನ್ನ ಮೇಲೆ ವಿಶ್ವಾಸ ಇಡಿ, ಪ್ರತಿಯೊಂದನ್ನ ನಾನು ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ನೋಡ್ತಾ ಹೋಗಿ. ಇಲ್ಲಿ ನೋಡಿ ವೀಕ್ಷಕರೇ, ಈ ಒಂದು ಹೇಳದ್ನಲ್ಲ ಎಕ್ಸಾಂಪಲ್ ಸಮೇತ WhatsApp ಯಾವ ರೀತಿಯಾಗಿ ಅಪ್ಡೇಟ್ ಆಗ್ತಾ ಇರತ್ತೆ, ಅದೇ ರೀತಿ ಈ ಒಂದು PAN ಕಾರ್ಡ್ ಅನ್ನ ಕೂಡ ಅಪ್ಡೇಟ್ ಮಾಡ್ತಾ ಇರುವಂತದ್ದು. ಅದೇ ರೀತಿಯಾಗಿ ನೋಡಿ, ಹೊಸ ಹೊಸ ಫೀಚರ್ಸ್ ಗಳನ್ನ ಸೆಕ್ಯೂರಿಟಿ ರೀಸನ್ಗೋಸ್ಕರ ಇದನ್ನ ಅಪ್ಡೇಟ್ ಮಾಡ್ತಾ ಇರುವಂತದ್ದು. ಇಲ್ಲಿ ಒಂದು ವಿಷಯ ಏನು ಕಾಮನ್ ಅಪ್ಪ ಅಂದ್ರೆ, ನಿಮ್ಮ ಒಂದು PAN ಕಾರ್ಡ್ ನಲ್ಲಿರುವಂತಹ ನಂಬರು ಚೇಂಜಸ್ ಆಗೋದಿಲ್ಲ. ಒಂದು ವೇಳೆ ಅದು ಚೇಂಜ್ ಆಗಿದ್ದೆ ಆದ್ರೆ ನೀವು ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಗಳಿಗೆ ಮತ್ತೆ ಇದನ್ನ ನೀವು ಲಿಂಕ್ ಮಾಡಿಸ್ಬೇಕಾಗಿತ್ತು. ಇಲ್ಲ, ಇದರಲ್ಲಿ ನಂಬರ್ ಚೇಂಜ್ ಆಗೋದಿಲ್ಲ. ಇದಕ್ಕೋಸ್ಕರ ನೀವು ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸೊ ಇದರಲ್ಲಿ ಸಾಕಷ್ಟು ಫೀಚರ್ಸ್ ಗಳನ್ನ ಕೊಟ್ಟಿದ್ದಾರೆ, ಅದನ್ನ ನಾನು ಹೇಳ್ತಾ ಹೋಗ್ತೀನಿ. ಇಲ್ಲಿ ನೋಡಿ, ಈ ಒಂದು ಏನ್ ನಂಬರ್ ಇದೆ ಅದಂತೂ ಚೇಂಜಸ್ ಆಗೋದಿಲ್ಲ ಅಂತ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಒಂದು PAN 2.0 ಅನ್ನುವ ಒಂದು ವರ್ಷನ್ ಅನ್ನ ಹೆಚ್ಚು ಅನುಕೂಲ ಫೀಚರ್ಸ್ ಗಳನ್ನ ಅಳವಡಿಸುತ್ತಾರೆ, ಅಂದ್ರೆ ಅಳವಡಿಸೋಗೋಸ್ಕರ ಇದನ್ನ ಅಪ್ಡೇಟ್ ಮಾಡಿದಾರೆ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಯಾವ ಯಾವ ಅನುಕೂಲಗಳನ್ನ, ಫೀಚರ್ಸ್ ಗಳನ್ನ ಅಳವಡಿಸಿದ್ದಾರೆ, ಒಟ್ಟಾರೆ ಇದರಿಂದ ಏನು ಬೆನಿಫಿಟ್ಸ್ ಇದೆ ನಮಗೆ, ಸೊ ಅದನ್ನೆಲ್ಲನೂ ಕೂಡ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೇನೆ ಮುಂದೆ. ಈಗ ಒಂದು ಕಾಮನ್ ಆಗಿರುವಂತಹ ಡೌಟ್ಸ್ ಕೂಡ ನಿಮಗೆ ಬರ್ಬೋದು. ಈಗ ಸದ್ಯಕ್ಕೆ ನಿಮ್ಗೆ ಒಂದು ಡೌಟ್ಸ್ ಏನಪ್ಪಾ ಅಂದ್ರೆ, ಈ ಒಂದು ನಿಮ್ಮ ಈ ಒಂದು PAN ಕಾರ್ಡ್ ಅನ್ನ ಅಪ್ಡೇಟ್ ಮಾಡುವಂತಹ ಒಂದು ಅವಶ್ಯಕತೆ ಈಗ ಸದ್ಯಕ್ಕೆ ಇತ್ತ? ಈಗ ಅಪ್ಡೇಟ್ ಮಾಡ್ಲಿಲ್ಲ ಅಂದ್ರೂ ಸರ್ ನಡೀತಾ ಇತ್ತು, ಇದು PAN ಕಾರ್ಡ್ ಹೇಗೆ ಇದ್ದಾಗೇನೆ ಇತ್ತು ಅಂತ ನೀವು ಕೇಳ್ಬೋದು. ಇದಕ್ಕೆ ನಾನು ನಿಮ್ಗೆ ಪ್ರಶ್ನೆಗೆ ಉತ್ತರ ಕೊಡೋದಾದ್ರೆ, ಇಲ್ಲಿ ನೋಡಿ, ಆ PAN ಕಾರ್ಡ್ ಅನ್ನ ಏಕೀಕೃತ ವ್ಯಾಪಾರ ಗುರುತಿನ ಸಂಖ್ಯೆ ಮಾಡ್ಬೇಕಂತ ಸರ್ಕಾರದ ಬಹಳ ದಿನದ ಹಿಂದೆನೆ ಒಂದು ನಿರ್ಧಾರ ಇತ್ತಂತೆ. ಇಲ್ಲಿ ಕೊಟ್ಟಿದ್ದಾರೆ ಒಂದು ಆರ್ಟಿಕಲ್, ಅದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಸೊ ಒಂದು ನೋಟಿಸ್ ಕೂಡ ಬಂದಿರುವಂತದ್ದು. ಇಲ್ಲಿ ನೋಡಿ, ಏಕೀಕೃತ ವ್ಯಾಪಾರ ಗುರುತಿನ ಸಂಖ್ಯೆ ಮಾಡಬೇಕಂತ ಹೇಳ್ಬಿಟ್ಟು, ಸೊ ಇದನ್ನ PAN ಕಾರ್ಡ್ ಅನ್ನ ಒಂದು ಮಾರ್ಕೆಟಿಂಗ್ ಗೋಸ್ಕರ ಇದನ್ನ ಯೂಸ್ ಮಾಡ್ಬೇಕಂತ ಹೇಳ್ಬಿಟ್ಟು ಇದನ್ನ ಅಪ್ಡೇಟ್ ಮಾಡ್ಲೇಬೇಕಾಗಿತ್ತು ಅಂತ ಹೇಳಿ ಬಹಳ ದಿನದಿಂದ ಸರ್ಕಾರದ ಬೇಡಿಕೆ ಇತ್ತು. ಅದಕ್ಕೋಸ್ಕರ ಕೇಂದ್ರ ಸರ್ಕಾರ ಇದನ್ನ ಅಪ್ಡೇಟ್ ಮಾಡ್ತಾ ಇರುವಂತದ್ದು. ಇದರಿಂದ ಬಹಳ ಬೆನಿಫಿಟ್ ಇದೆ. ಸೊ ನಾನು ಮುಂದೆ ಹೇಳ್ತಾ ಹೋಗ್ತೀನಿ, ಕಂಪ್ಲೀಟ್ ಆಗಿ ಒಂದು ವಿಡಿಯೋ ನೋಡ್ಕೊಂಡ್ಬಿಡಿ, ಕ್ಲಿಯರಿಟಿ ಸಿಗತ್ತೆ ನಿನಗೆ. ಮತ್ತೊಂದು PAN ಕಾರ್ಡ್ ಬಗ್ಗೆ ಮತ್ತೊಂದ್ಸರಿ ಅವು ಇವು ವಿಡಿಯೋಗಳನ್ನ ನೋಡುವಂತ ಅವಶ್ಯಕತೆನೇ ಬೀಳುವುದಿಲ್ಲ, ಓಕೆನಾ? ಈಗ ನೋಡಿ, ಇದಾದ್ಮೇಲೆ ಸೊ ಹಾಗಾದ್ರೆ ಈ ಒಂದು ಕೇಂದ್ರ ಸರ್ಕಾರ ಈ ಒಂದು 2.0 ಅಪ್ಡೇಟ್ ವರ್ಷನ್ ಅನ್ನ ತಂದಿರುವಂತದ್ದು, ಜಾರಿ ಮಾಡಿರುವಂತದ್ದು. ಮತ್ತು PAN ಕಾರ್ಡ್ ಇದ್ದವರಿಗೆ ಇನ್ನೊಂದು ಡೌಟ್ ಸಹಜವಾಗಿ ಉಂಟಾಗತ್ತೆ. ಅದು ಏನಪ್ಪಾ ಅಂದ್ರೆ, ಈ ಒಂದು PAN ಕಾರ್ಡ್ ಏನಾದ್ರೂ ರದ್ದು ಆಗ್ಬಿಟ್ರೆ ಹೇಗೆ, ರದ್ದು ಆಗತ್ತಾ? ಈ ಒಂದು PAN ಕಾರ್ಡ್ ನಿಮಗೆ ರದ್ದು ಆಗೋದ್ರ ಬಗ್ಗೆ ಅಪ್ಡೇಟ್ ಕೊಡೋದಾದ್ರೆ, ಈ ಒಂದು PAN ಕಾರ್ಡ್ ರದ್ದು ಆಗೋದಿಲ್ಲ, ಅಪ್ಡೇಟ್ ಮಾತ್ರ ಆಗುವಂತದ್ದು. ನೀವು ಕೂಡ ಅಪ್ಡೇಟ್ ಮಾತ್ರ ಮಾಡ್ಕೊಳ್ಬೇಕಾಗತ್ತೆ. ಸೊ ಹಾಗಾದ್ರೆ ಇದ್ರ ರದ್ದು ಆಗೋದು ಇಲ್ಲ, ಮತ್ತೆ ಈ ಒಂದ್ರೊಳಗಿರುವಂತಹ ಸಂಖ್ಯೆ ಏನಿದೆ ಅಲ್ವಾ, ಆ ಒಂದು ಸಂಖ್ಯೆನೂ ಕೂಡ ಚೇಂಜಸ್ ಆಗೋದಿಲ್ಲ. ಅದೇ ರೀತಿಯಾಗಿ ನಿಮಗೆ ಅನುಕೂಲಗಳನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಬಿಡ್ತೀನಿ ನೋಡಿ. ಇದರಲ್ಲಿ ಒಂದು QR code ಇರತ್ತೆ, ಅದರಿಂದ ನೀವು ಸ್ಕ್ಯಾನ್ ಮಾಡಿ ಎಲ್ಲ ಮಾಹಿತಿಗಳನ್ನ ಕೂಡ ತಿಳ್ಕೊಳ್ಬಹುದು. ಅದು ಸರ್ಕಾರ ಕೂಡ ತಿಳ್ಕೊಳ್ಬಹುದು, ನೀವು ಕೂಡ ತಿಳ್ಕೊಳ್ಬಹುದು. ನೋಡಿ, ಈ ಒಂದು QR code ಕೊಡ್ತಾರೆ, ಈ ರೀತಿಯ ಒಂದು QR code ಕೊಡ್ತಾರೆ. ಈ ಒಂದು QR code ಕೊಟ್ಟ ತಕ್ಷಣ ಸೊ ಈ ಒಂದು QR code ಅನ್ನ ಸ್ಕ್ಯಾನ್ ಮಾಡಿದ್ರೆ ಸಾಕು, ನೀವು ಇದರಿಂದ ಬೆನಿಫಿಟ್ಸ್ ಏನಿದಾವೆ, ಇದ್ರ ಬಗ್ಗೆ ಡೀಟೇಲ್ಸ್ ಅನ್ನ, ಬೆನಿಫಿಟ್ಸ್ ವಿತ್ ಡೀಟೇಲ್ಸ್, ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಗಳನ್ನ ನೀವು ಪಡ್ಕೊಳ್ಬಹುದು. ಯಾರ್ದಿದೆ, ಹೇಗಿದೆ, ಎಲ್ಲದನ್ನ ಒಂದೊಂದಾಗಿ ನೀವು ತಿಳ್ಕೊಳ್ಬಹುದು. ಅದೇ ರೀತಿಯಾಗಿ ಈ ಒಂದು ಸ್ಕ್ಯಾನ್ ಮಾಡಿದ್ರೆ ನಿಮ್ಗೆ ಪ್ರತಿಯೊಂದನ್ನ ತಿಳಿಯತ್ತಂತ ಹೇಳ್ಬಿಟ್ಟು ಈ ಒಂದು ಸ್ಕ್ಯಾನರ್ ಆಕ್ಟಿವ್ ಮಾಡ್ಕೊಂಡು ಇದ್ರೊಳಗೆ ಏನೇನ್ ಅಳವಡಿಸ್ತಾರೆ ಅನ್ನುವಂಥದ್ದನ್ನ ನಾವು ಕಾಯ್ದು ನೋಡ್ಬೇಕು. ಒಟ್ಟಾರೆಯಾಗಿ ನಮಗೆ ಇದರಿಂದ ನೀವು ಪ್ರತಿಯೊಂದು ವಿಷಯವನ್ನ ತಿಳ್ಕೊಳ್ಬಹುದು ಇದಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಇದರಲ್ಲಿ ಹೈ ಸೆಕ್ಯೂರಿಟಿ ಇರತ್ತಂತೆ.
ಅದರಲ್ಲಿ ಯಾವುದೇ ಮಾಹಿತಿ ಹ್ಯಾಕ್ ಮಾಡಲು ಸಾಧ್ಯವಿಲ್ಲ ಅಂತೆ. ಇದನ್ನ ಯಾವುದೇ ರೀತಿ ಯೂಸ್ ಮಾಡ್ಕೊಂಡು ಹ್ಯಾಕ್ ಮಾಡುವಂತಹ ಸಾಧ್ಯತೆ ಇಲ್ಲ. ಸೊ ಇದನ್ನ ಬಹಳಷ್ಟು ಹೈ ಸೆಕ್ಯೂರಿಟಿ ರೀಸನ್ಗೋಸ್ಕರ ಅಪ್ಡೇಟ್ ಮಾಡ್ತಾ ಇರುವಂತದ್ದು. ಅಪ್ಡೇಟ್ ಮಾಡೋದು ಅವಶ್ಯಕತೆ ಇತ್ತು ವೀಕ್ಷಕರೇ, ಯಾಕಂದ್ರೆ ಇದನ್ನ ಮಾರ್ಕೆಟಿಂಗ್ ಗೋಸ್ಕರ ಯೂಸ್ ಮಾಡ್ತಾ ಇರುವಂತದ್ದು. ಮತ್ತೆ ಇದರಿಂದ ಬಹಳಷ್ಟು ಜನ, ನಾನು ಹೇಳ್ತಾ ಹೋಗ್ತೀನಿ ಮುಂದೆ ಇನ್ನೊಂದು ಪಾಯಿಂಟ್ ಇದೆ ನೋಡಿ, ನಕಲಿ PAN ಕಾರ್ಡ್ ಮಾಡಲು ಆಗುವುದಿಲ್ಲವಂತೆ. ಇಲ್ಲಿದೆ ನೋಡಿ, ನಮ್ಮ ರಾಷ್ಟ್ರದಲ್ಲಿ, ನಮ್ಮ ದೇಶದಲ್ಲಿ ಬೇರೆ ಬೇರೆ ಉಗ್ರಗಾಮಿಗಳಾಗಿರ್ಲಿ, ಅವರ ಹೊರ ಹೊರ ದೇಶದವರು ಬರ್ತಾ ಇರತ್ತಾರೆ. ಒಂದು ಪ್ಯಾನ್ ಕಾರ್ಡ್ಗಳು ಕೂಡ ಇವೆಲ್ಲ ಕೂಡ ಡಾಕ್ಯುಮೆಂಟ್ಸ್ಗಳು ಅತಿ ಅವಶ್ಯಕವಾಗಿರುವಂತದ್ದು. ಇವುಗಳನ್ನ ಹೇಗೋ ಹಾಗೋ ಹೇಗೋ ಮಾಡಿಸ್ತಾ ಇದ್ರು. ಆದ್ರೆ ಈಗ ಹಾಗಿಲ್ಲಲ್ಲ, ಇದು ಸೆಕ್ಯೂರಿಟಿ, ಹೈ ಸೆಕ್ಯೂರಿಟಿ ಆಯ್ತಪ್ಪ ಅಂದ್ರೆ ಅವ್ರಿಗೆ PAN ಕಾರ್ಡ್ ಕೂಡ ಮಾಡಿಸೋದು ಆಗ್ತದೋ ಇಲ್ವೋ ಅನ್ನುವಂಥದ್ದೇ ಗೊತ್ತಿಲ್ಲ. ಹೀಗಾದ ಕಾರಣಕ್ಕಾಗಿ ಇದನ್ನ ಅಪ್ಡೇಟ್ ಕೂಡ ಮಾಡೋದು ಒಂದು ಒಳ್ಳೆಯ ನಿರ್ಧಾರ. ಸೊ ನಮ್ಮ ಒಂದು ದೇಶ ಪ್ರೊಟೆಕ್ಟ್ ನಲ್ಲಿ ಇರುವಂತದ್ದು, ಹೈ ಸೆಕ್ಯೂರಿಟಿ ಇರುವಂತದ್ದು, ಅದಕ್ಕೋಸ್ಕರ ಈ ಒಂದು ವರ್ಷನ್ ಅನ್ನ ಜಾರಿ ಮಾಡಿದ್ದಾರೆ. ನಿಮ್ಮ ಅನಿಸಿಕೆ ಮುಖ್ಯವಾಗಿ ತಿಳಿಸಿ ನನಗೆ. ಇದನ್ನ ಒಳ್ಳೆಯ ನಿರ್ಧಾರ ಅಥವಾ ಕೆಟ್ಟದ್ದ? ಏನೂ ಇಲ್ಲ, ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ, ಏನೂ ಇಲ್ಲ. ಇಲ್ಲಿ ಓನ್ಲಿ ಅಪ್ಡೇಟ್ ಮಾಡಿಸ್ಕೊಳ್ಬೇಕಾಗಿರುವಂತದ್ದು ಅಷ್ಟೇ. ಅಂದ್ರೆ ಈ ಒಂದು ನಂಬರ್ ಕೂಡ ಚೇಂಜ್ ಆಗೋದಿಲ್ಲ. ಒಂದು ವೇಳೆ ನಂಬರ್ ಚೇಂಜ್ ಆಗಿತ್ತಪ್ಪ ಅಂದ್ರೆ ನಮಗ ಗುಂಟ ಬಿದ್ದು ಬಿಡ್ತಿತ್ತು. ಯಾಕಂದ್ರೆ ಈ ಒಂದು ನಂಬರ್ ಚೇಂಜ್ ಆಗಿದ್ರೆ ನಾವು ಮತ್ತೊಂದು PAN ಕಾರ್ಡ್ ಮಾಡಿಸ್ಕೊಳ್ಳೇಬೇಕಾಗಿತ್ತು ಹೋಗಿ ಅಲ್ಲಿ ಇಲ್ಲಿ. ಅದನ್ನ ಮಾಡಿಸ್ಕೊಂಡ ತಕ್ಷಣ ಅದಕ್ಕೆ ಟೈಮ್ ತಗೊಳ್ತಾ ಇತ್ತು. ಯಾಕಂದ್ರೆ ಪ್ರತಿಯೊಬ್ಬರದು ಕೂಡ ನಮ್ಮ ರಾಜ್ಯದಲ್ಲಿ ಬಿಡಿ, ನಮ್ಮ ದೇಶದಲ್ಲಿ ಎಷ್ಟು ಜನಸಂಖ್ಯೆ ಇರಬಾರ್ದು, ಎಲ್ಲರೂ ಕೂಡ PAN ಕಾರ್ಡ್ ಮಾಡಿಸ್ಕೊಳ್ಳಿಕ್ಕೆ ಓಡಾಡ್ಬೇಕಲ್ವಾ? ಪ್ರತಿಯೊಂದು ಅಪ್ಡೇಟ್ ಮಾಡಿಸಿದ್ರೆ ಸಾಕು, ಪ್ರತಿಯೊಬ್ರು ಕೂಡ ಅದನ್ನ ಮಾಡಿಸ್ಲೇಬೇಕಾಗತ್ತೆ. PAN ಕಾರ್ಡ್ ಎಷ್ಟು ಅವಶ್ಯಕತೆ ಗೊತ್ತಲ್ವಾ? ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ಬೇಕಂದ್ರೆ PAN ಕಾರ್ಡ್ ಬೇಕೇ ಬೇಕು, ಆಧಾರ್ ಕಾರ್ಡ್ಗೆ ಲಿಂಕ್ ಇರಬೇಕು, ಇದೆಲ್ಲ ಇದೆ ಡಾಕ್ಯುಮೆಂಟ್ಸ್ಗಳು. ಅದಕ್ಕೋಸ್ಕರ PAN ಕಾರ್ಡ್ ಈ ಒಂದು ನಂಬರ್ ಚೇಂಜ್ ಆಗಿತ್ತಪ್ಪ ಅಂದ್ರೆ ಬಹಳ ಗೊಂದಲಕ್ಕೀಡಾಗ್ತಾ ಇದ್ವಿ. ಅದರಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ, ನಂಬರ್ ಕೂಡ ಚೇಂಜ್ ಆಗೋದಿಲ್ಲ, ಆ ಕಾರ್ಡ್ ಕೂಡ ಒಂದು ಏನು ಡೀಟೇಲ್ಸ್ ಎಲ್ಲ ಬದಲಾವಣೆ ಆಗೋದಿಲ್ಲ. ಓನ್ಲಿ ಹೆಚ್ಚಿನ ಒಂದು ಸೆಕ್ಯೂರಿಟಿ ರೀಸನ್, ಒಂದು ಹೈ ಫೀಚರ್ಸ್ ಗಳನ್ನ ಕೊಡ್ತಾ ಇರುವಂತದ್ದು, ಅದರಿಂದ ಅನುಕೂಲ ಹೆಚ್ಚಾಗ್ಲಿಯಪ್ಪ ಅಂತ ಹೇಳ್ಬಿಟ್ಟು ಇದನ್ನ ವರ್ಷನ್ ಅನ್ನ ಅಪ್ಡೇಟ್ ಮಾಡಿಸ್ತಾ ಇರುವಂತದ್ದು. ಇದರಿಂದ ಅನಾನುಕೂಲ ಏನೂ ಇಲ್ಲ, ನಾವೇನು ಅಪ್ಡೇಟ್ ಮಾಡಿಸ್ಕೊಳ್ಬೇಕಷ್ಟೇ. ಸೊ ಅಪ್ಡೇಟ್ ಎಲ್ಲಿ ಹೋಗಿ ಮಾಡಿಸ್ಬೇಕು, ಹೇಗೆ ಮಾಡಿಸ್ಬೇಕು ಎಲ್ಲನೂ ಕೂಡ ನಾನು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಕ್ಲಾರಿಟಿ ಕೊಡ್ತೀನಿ. ಆದ್ರೆ ನೀವು ಕಮೆಂಟ್ ಮಾಡಬೇಕು, ಅಪ್ಡೇಟ್ ಮಾಡಿಸೋದು ಹೇಗೆ, ಇದನ್ನ ಹೇಗೆ ಅಪ್ಡೇಟ್, ನಿಮ್ಮ ಮೊಬೈಲ್ ಕೂಡ ಅಪ್ಡೇಟ್ ಅನ್ನ ಮಾಡ್ಕೊಳ್ಬಹುದು. ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಸೊ ಅಲ್ಲಿಂದ ನಿಮ್ಗೆ ತಿಳಿದ್ರೆ ಅಪ್ಡೇಟ್ ಮಾಡ್ಕೊಳ್ಳಿ. ಇಲ್ಲಪ್ಪ ಅಂದ್ರೆ ನಿಮಗೆ ಗೊತ್ತಾಗ್ಲಿಲ್ಲಪ್ಪ ಅಂದ್ರೆ ನೀವೇನ್ ಮಾಡಿ, ನನಗೆ ಕಮೆಂಟ್ಸ್ ಗಳಲ್ಲಿ ತಿಳಿಸಿ ಅಂತ ಹೇಳಿದ್ರೆ ಸಾಕು. ನನಗೆ ಆ ಪ್ರತಿಯೊಂದನ್ನ ನಾನು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವಿತ್ ಲೈವ್ ಪ್ರೂಫ್ ಸಮೇತ. ಹಾಗೆ ವೀಕ್ಷಕರೇ, ಇಷ್ಟು Instagram ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ನನ್ನ ಜೊತೆ ಕಾಂಟ್ಯಾಕ್ಟ್ ನಲ್ಲಿ ನೀವು ಇರ್ಬೇಕಂತ ಅನ್ಸಿದ್ದಾದ್ರೆ ಅಲ್ಲಿ ನನಗೆ ಮೆಸೇಜ್ ಮಾಡಿ, ಫಾಲೋ ಮಾಡಿ, ಹಾಗೆ Broadcast Channel ಗೆ ಜಾಯ್ನ್ ಆಗಿ. ಸೊ ನಾನು ನಿಮ್ಗೆ ಕ್ಲಾರಿಟಿ ಕೊಡ್ತೀನಿ. ಅದು ಯಾವುದೇ ಸ್ಕೀಮ್ಸ್ ಬೇಕಾದ್ರೂ ಇರ್ಲಿ, ಅದ್ರ ಬಗ್ಗೆ ನಾನು ನಿಮ್ಗೆ ಮೆಸೇಜ್ ಮಾಡಿ ತಿಳಿಸ್ತೀನಿ. ಇಷ್ಟು ಅಪ್ಡೇಟ್ ಇತ್ತು, ಕ್ಲಾರಿಟಿ ಕೊಡ್ಬೇಕಾಗಿತ್ತು, ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟು ಫ್ರೆಂಡ್ಸ್.